Hi guys, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from Manjula K Manoj M YouTube channel. ಎಷ್ಟೊಂದು ದಿನ ಆಗಿತ್ತಲ್ವ ಗುರು Motovlog ಮಾಡಿ, ಬೇಜಾನ್ ದಿನ ಆಗೋಗಿತ್ತು. ಯಾಕಂದರೆ ನಿಮ್ಗೆ ಗೊತ್ತಿರೋಂಗೆ ನನ್ನ ಫೋನ್ ಕಳೆದೋಗಿತ್ತು, ಅದರಿಂದ ನಾನು Motovlogನ ಮಾಡಿರಲಿಲ್ಲ. ಅದರಿಂದನೇ ಗುರು ಇನ್ನು ನೋಡಿದ್ರೆ ಇನ್ನೊಂದು ಎರಡು ದಿನ Internals ಇದೆ, ನಾಳೆ ನಾಡ್ದು ಕೊಡೋರು Internals ಇದೆ. ಅದು ಅರ್ಧಂಬರ್ಧ ಏನು ಕರೆಕ್ಟಾಗಿ ಓದಿಲ್ಲ. ನೋಡ್ಬೇಕು ಗುರು, ಮತ್ತೆ First Internals ಎಕ್ಕೊಟ್ರೆ ಗುರು ನಿಜ ತಲೆ ಕೆಟ್ಟೋಗತ್ತೆ, ಏನು ಮಾಡೋಕ್ಕಾಗಲ್ಲ. ಇಲ್ಲ ಅಂದರೆ ಒಂದಿಷ್ಟು ಎಕ್ಸ್ಪೆರಿಮೆಂಟ್ಸು, ಆ ಕಡೆ ಒಂದಿಷ್ಟು ಪ್ಲೇಸ್ಮೆಂಟಿಗೆ ಪರ್ಫೆಕ್ಟಾಗಾದ್ರು ಪ್ರಿಪೇರ್ ಆಗ್ಬೋದು. ಪರ್ಫೆಕ್ಟಾಗಿ ಪ್ರಿಪ್ರೇಷನ್ ಇಲ್ಲ ಅಂದರೆ ಏನು ಕಿತ್ತಿ ದಬಾಕಕ್ಕೆ ಆಗಲ್ಲ. I hope Guru heavy syllabus ಮಾಡಿಬಿಟ್ಟವ್ರೆ. Internals postpone ಮಾಡಿ ಮಾಡಿ ಜೆ ಸಿ ಅನ್ನೋದ್ರಿಂದ ಈ ಸಿಲಬಸ್ ಹೆವಿ ಹಾಕ್ಬಿಟ್ಟವ್ರೆ. ಎರಡೆರಡು ಯೂನಿಟ್ ಎಲ್ಲ ಐತೆ ಗುರು, ಒಂದು ಸಬ್ಜೆಕ್ಟ್ ಮೂರು ಯೂನಿಟ್ ಎಲ್ಲ ಐತೆ. ಅದು ಯಾವಾಗ ಓದ್ತೀನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಇನ್ನೂ ಇದೆ ಗುರು, ಬೇಜಾನ್ ಟೈಮ್ ಇದೆ. ಇನ್ನೂ ಎಷ್ಟು ಒಂದು ನಲವತ್ತೆಂಟು ಗಂಟೆ ಮೇಲೈತೆ. ಆರಾಮ್ಸಾಗಿ ಹೋಗಿ ಫಸ್ಟು ಗುರು ನಮ್ಮ ರಿಸೋರ್ಸಸ್ಸೇ ಇಲ್ಲ ಕರೆಕ್ಟಾಗಿ, ಅದನ್ನು ಕಲೆಕ್ಟ್ ಮಾಡಬೇಕು. ಆಮೇಲೆ ನೋಡ್ಬೇಕು ಗುರು, ಓದಬೇಕು. ಮತ್ತೆ First Internals ಎಕ್ಕೊಟ್ಟೋದ್ರೆ ತಲೆ ಕೆಟ್ಟು ಹೋಗತ್ತೆ. ನಾನು ಸೆಕೆಂಡ್ ಸೆಮ್ಮಲ್ಲಿ ಬಿಟ್ಟರೆ ಇನ್ಯಾವುದ್ರಲ್ಲೂ Internals ಚೆನ್ನಾಗಾಗಿಲ್ಲ. ಅದೇ ಗುರು ಸಿ ಜಿ ಪಿ ಎಗೆ ಹೆವಿ ಹೊಡ್ತಾ ಕೊಡ್ತಿರೋದೇ ನನ್ನ Internals ಮಾರ್ಕ್ಸ್. I hope ಈ ಸತಿ ಹಂಗೆ ಆಗಲ್ಲ ಅಂತ ನನಗೆ ಗೊತ್ತಿದೆ. ಆದರೂ ಕಮ್ ಬ್ಯಾಕ್ ಹೆಂಗೆ ಮಾಡೋದು ಅಂತ ಎಷ್ಟೊಂದು ಸತಿ ಮಾಡಿ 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 ಗೊತ್ತಾಗ್ಬಿಟ್ಟೈತೆ. ಆದರೂ ಇವಾಗ ಬೇಜಾರಾಗಲ್ಲ ಗುರು. ಒಂದೊಂದು ಸತಿ ನೋಡಿ ಬೇಕಾದ್ರೆ ನೀವು ಫುಲ್ಲು ಖುಷಿ ಆಯಿತು ಅಂದ್ಕೊಳ್ಳಿ, ಅವಾಗ ನಾವು ಫುಲ್ಲು ಅಳ್ತೀವಿ. ಫುಲ್ಲು ಬೇಜಾರಾಯಿತು ಅಂದರೂ ಒಂಥರ ನಗಾಡ್ತೀವಿ. ಅಂದರೆ ನೋಡಿ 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 ಫೇಲ್ಯೂರ್ಸ್ನ ಅದು ಅಭ್ಯಾಸ ಆದ್ಮೇಲೆ ಗುರು ಅಳುನೂ ಬರಲ್ಲ, ನಗು ಬರತ್ತೆ. ಅದೊಂಥರ ವಿಯರ್ಡ್ ಸ್ಮೈಲ್ ಗುರು. ಬೇರೆಯವ್ರಿಗೆಲ್ಲ ನಗಾಡ್ತಿದ್ದೀವಿ ಅನ್ನಂಗೆ ಕಾಣುತ್ತೆ, ಬಟ್ ಅದು ಸಖತ್ ಬೇಜಾರಾಗಿರತ್ತೆ, ಅದು ಯಾರಿಗೂ ಗೊತ್ತಾಗಲ್ಲ. ನೋಡ್ಬೇಕು ಗುರು. ಇನ್ಫಾರ್ಮೇಷನ್ ಥಿಯರಿ ಆ್ಯಂಡ್ ಕೋಡಿಂಗ್ ಎರಡು ಯೂನಿಟ್ ಇದೆ. I hope ಅದರಲ್ಲಿ ಎಷ್ಟಾಗತ್ತೋ ಅಷ್ಟು ಸ್ಕೋರ್ ಮಾಡ್ಕೋಬೇಕು. ಟ್ವೆಂಟಿ ಪ್ಲಸ್ ಎಲ್ಲ ಬಂದರೆ ಕ್ರೇಜಿ. ಬಿಟ್ಟರೆ ನಮ್ದು ಇದು ಇದೆ ಗುರು, ಕಂಪ್ಯೂಟರ್ ನೆಟ್ವರ್ಕ್ಸ್ ಬ್ರೋ. ಯಾವ್ದಾದ್ರು ನೋಡ್ಸಿದ್ರೆ ಹಂಗೆ ಕಾಮೆಂಟ್ ಮಾಡಿ, ಆಮೇಲೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನನಗೆ ಕಳಿಸ್ಬಿಡಿ ಅಷ್ಟೇ. ಯಾವ್ದಾದ್ರು ಸಿಂಪಲ್ ಆಗಿರೋದು. ಅದು ಟೆಕ್ಸ್ಟ್ ಬುಕ್ ಇದೆ ಯಪ್ಪ, ಅಷ್ಟೊಂದಿದೆ. ಅಷ್ಟು ಯಾವಾಗ ಓದಿ ಮುಗಿಸ್ತೀನಿ ಎರಡು ದಿನದಲ್ಲಿ ಗೊತ್ತಿಲ್ಲ. ಒಟ್ನಲ್ಲಿ ಓದಿ ಮುಗಿಸ್ಲೇಬೇಕು ಪಾಸ್ ಆಗಬೇಕು ಅಂದರೆ. ಅದೊಂದು ಹದಿನೈದರ ಮೇಲೆ ಬಂದರೂ ಸಾಕು, ಪ್ರಾಜೆಕ್ಟಲ್ಲಿ ಒಂದು ಹದಿನಾರು ಕೊಡ್ತಾರೆ, ಹೆಂಗೋ ಸರಿಯಾಗೋಗುತ್ತೆ.
ಗುರು. ಹಂಗಾದ್ರೆ ಅದು S G P C G P A manage ಆಗಲ್ಲ, ಅದೊಂದು ಪ್ರಾಬ್ಲಮ್ ಬೇರೆ ಇದೆ. ಲೆಕ್ಕದಲ್ಲಿ ಇವತ್ತು ಆರಾಮ್ಸಾಗಿ ರಜಾ ಹಾಕೋ ಓದುಮ ಅಂತಲೇ ಅಂದ್ಕೊಂಡಿದ್ದೆ. ಬೆಳಗ್ಗೆನೇ ದೂರಿಗೆ ಬರೋದು ಪ್ಲ್ಯಾನ್ ಇತ್ತು. ನೋಡಿದ್ರೆ ಅದು ಪ್ರಾಜೆಕ್ಟು ಅದೇನು ಇಂಪ್ಲಿಮೆಂಟ್ ಮಾಡಿದ್ದೀರಾ ತೋರಿಸಿ ಅಂದರು. ಸರಿ, ಇನ್ನೇ ತೋರಿಸ್ಕೋ ಬಂದ್ಬಿಡೋದ ಅಂತ ಅಂದ್ಕೊಂಡೆ. ನೋಡಿದ್ರೆ ಈಗ ನಾಲ್ಕು ಮುಕ್ಕಾಲು ಶ್ರೀರಂಗಪಟ್ಟಣದಲ್ಲಿ ಇದ್ದೀನಿ. ಮೇಲ್ಕೋಟೆ ಹೋಗೋಷ್ಟೊತ್ತಿಗೆ ಒಂದು ಐದು ಮುಕ್ಕಾಲು ಅಂದ್ಕೊಳ್ಳಿ. ಇಲ್ಲ ಬೇಗ ಹೋದರೂ ಐದೂವರೆ ಅಂತೂ ಹಾಗೆ ಆಯ್ತದೆ. ಬಟ್ ನಾನೇನು ಫಾಸ್ಟಾಗಿ ಏನು ಓಡ್ಸಲ್ಲ, ಸಾಕು ಆರಾಮ್ಸಾಗಿ ಓಡ್ಸೋಣ. ಏನು ಬೇಗ ಹೋದ್ರು ನನ್ನಲ್ಲಿ ಏನು ಕಿತ್ತು ದಬಾಕೋದೇನಿಲ್ಲ. ಇದೊಂದು ನೋ ಇಷ್ಟು ಓದೋದೈತೆ. ಬಿಟ್ಟರೆ ಗುರು CMOS V L S I ಐತೆ, ಬಟ್ ಅದು ಅರ್ಥ ಆಗಿದೆ. ಅದು ಯಾವ್ದಾದ್ರು ಪರ್ಫೆಕ್ಟಾಗಿರೋ ನೋಟ್ಸ್ ಇಲ್ಲ, ಅದೊಂದು ಪ್ರಾಬ್ಲಮ್ ಐತೆ. ಬಿಟ್ಟರೆ ಓ ಎಸ್ಸು ಅದೇನು ಓದಬೇಕು ನಿಜ ಗೊತ್ತಿಲ್ಲ. ಒಟ್ನಲ್ಲಿ ಓದ್ತೀನಿ, ಅದೇನು ಓದ್ಬೇಕು ನಿಜ ಗೊತ್ತಿಲ್ಲ, ಆ ಥರ ಸ್ಪೆಷಾಲಿಟಿಗಳು. ಬಟ್ ಇನ್ನು ನಮ್ಮ ಓ ಇಗಳು ಪರವಾಗಿಲ್ಲ ಇವರು. ಪ್ಲಾಸ್ಟಿಕ್ ಪ್ರಾಡಕ್ಟ್ ಡಿಸೈನ್ ನೋಟ್ಸ್ ಕೊಡ್ತೀನಿ ಅಂದವ್ರೆ, ಮೂರು ಯೂನಿಟ್ ಹೇಳವ್ರೆ. ನೋಡೋಣ, ಸಿಂಪಲಾಗಿ ಕೊಟ್ಟರೆ ಎರಡು ಯೂನಿಟ್ ಎರಡೂವರೆ ಯೂನಿಟ್ ಓದ್ಕೊಂಡು ಹೋಗ್ತೀನಿ. ಇನ್ನೊಂದು energy and environment I think ಆರಾಮ್ಸಿದೆ, but ಒಂಚೂರು ಓದಬೇಕು, ಒಂದು ಎರಡು ಮೂರು ಟಾಪಿಕ್ ಓದಬೇಕು ಗುರು. ಅದು ನೋಡ್ತೀನಿ, ಓದಿದ್ರೆ ಓದ್ತೆ, ಇಲ್ಲ ಅಂದರೆ ಮಾಮೂಲಿ Internals ಆದಮೇಲೆ ಗ್ಯಾಪ್ ಇದೆ ಗುರು. First Internals ಆದಮೇಲೆ ಒಂದು ಗ್ಯಾಪ್ ಬರುತ್ತಲ್ಲ, ಆ ಟೈಮಲ್ಲೇ ಸಾಕು ಅದು ಓದೋಕ್ಕೆ. ಮೈನು ಗುರು ಈ ಫೋರ್ ಕ್ರೆಡಿಟ್ಸ್ ಎರಡು subject C information theory and coding ಮತ್ತು ಕಂಪ್ಯೂಟರ್ ನೆಟ್ವರ್ಕ್ಸ್ ಕರೆಕ್ಟಾಗಿ ಬಂದುಬಿಟ್ರೆ ಫುಲ್ಲು ಕ್ರೇಝಿ. ಬಟ್ ಅದು ಕಷ್ಟ ಅಂತ ಗೊತ್ತು, ಬಟ್ ಆರಾಮ್ಸಂತೂ ಇಲ್ಲ, ಅದು ನೋಡಬೇಕು. ಇಲ್ಲ ಅಂದರೆ ಕಷ್ಟ ಆಗತ್ತೆ, ತಲೆಗೆಡತ್ತೆ. ಓ ಎಸ್ ಗುರು ಯಾವ್ದಾದ್ರು ನೋಡ್ತಿದ್ರೆ ನೋಡಿ, ಆಪರೇಟಿಂಗ್ ಸಿಸ್ಟಮ್ ಹಂಗೆ ಕಾಮೆಂಟ್ ಹೊಡೀರಿ. ಆಮೇಲೆ ನಾನು ಹೆಂಗೋ ಕಾಂಟ್ಯಾಕ್ಟ್ ಮಾಡ್ತೀನಿ ಆಮೇಲೆ ನಾನೇ ನಿಮಗೆ. ಇದೊಂಥರ ಚೆನ್ನಾಗಿದೆ ಅಲ್ವಾ ಗುರು? ಆಮೇಲೆ ಗುರು ನನಗೆ ಸಿ ಎನ್ ಗೊತ್ತಿಲ್ಲ, ಏನಾದ್ರು ನೀಟಾಗಿ ಹೇಳ್ಕೊಟ್ಬಿಡಿ ಗುರು, ತಲೆಗೆ ಹೋಗ್ತಿಲ್ಲ ಕರೆಕ್ಟಾಗಿ. ಫುಲ್ಲು ನನಗೆ ಒಂಥರ ಹೆಲ್ಪ್ ಮಾಡ್ದಂಗೆ ಆಗತ್ತೆ. ಅದೇನು ಎಲ್ಲ ಸಿಲೆಬಸ್ನು ಮಿಕ್ಸ್ ಮಾಡಿ ತುಂಬಿಸಿ ಇಟ್ಟವ್ರೆ ಅಂತ ನನಗೆ ಫೀಲ್ ಆಗ್ತಾಯಿದೆ. ನೋಡಿದ್ರೆ ಎರಡು ಯೂನಿಟ್ ಎಲ್ಲ ಮುಗ್ದೋಯ್ತು ಗುರು. ಆಲೆ ಅದು ಹೆಂಗೆ ಮುಗೀತೋ ನನಗೂ ಗೊತ್ತಾಗಲಿಲ್ಲ. ನಮ್ಮ ಕ್ಲಾಸಲ್ಲಿ ಇರೋರ್ಗೂ ಗೊತ್ತಾಯ್ತೋ ಗೊತ್ತಾಗ್ಲಿಲ್ವೋ ಅದು ನನಗೂ ಗೊತ್ತಿಲ್ಲ. ನೋಡಿ ಗುರು, ನೋಡ್ತೀನಿ ಇನ್ನು Internals ಆದಮೇಲೆ ಹೆಂಗಾದರೂ ವೀಡಿಯೋ ಅಂತೂ ಮಾಡ್ತೀನಿ. ಮಾರ್ಕ್ಸ್ ಚೆನ್ನಾಗಿ ಬಂದರೆ ಹೇಳ್ತೀನಿ, ಚೆನ್ನಾಗಿ ಬಂದಿಲ್ಲ ಅಂದರೆ ಒಂದು ರೇಂಜಿಗೆ ನೋಡೋಣ ಗುರು. ಮಾರ್ಕ್ಸು ಝೀರೋ ಇಂದ ತರ್ಟಿ ತನಕ ಯಾವ ನಂಬರ್ ಆದ್ರು ಬರತ್ತೆ ಗುರು, ಇದೊಂದು ಮಾತ್ರ ಕನ್ಫರ್ಮು. ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೇನು ಅನ್ನಿಸ್ತು ಕಾಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಗೈಸ್. ಜೈ ಹಿಂದ್, ವಂದೇ ಮಾತರಂ.